ಇಂದು ಭಾನುವಾರ, ಖಂಡೋಬಾ ದಿನ. ಮಂಗ್ಸೂಲಿಗೆ ಹೋಗುವಾಗ ಸಿದ್ಧ ಸೋನು ದೇವ್ ಅವರ ಜೀವನದಲ್ಲಿ ಹೃದಯಸ್ಪರ್ಶಿ ಘಟನೆಯೊಂದು ನಡೆಯಿತು. ಕವತೆಗುಳಂದ-ಗಣೇಶವಾಡಿ ರಸ್ತೆಯಲ್ಲಿ ಯಾರೋ ಕಾರಿಗೆ ಡಿಕ್ಕಿ ಹೊಡೆದು ಅಮಾಯಕ ನಾಯಿ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಜನರು ನಿರ್ಲಕ್ಷಿಸಿದ ಪ್ರಾಣಿಯನ್ನು ನೋಡಿದ ಸಿದ್ಧ ಸೋನು ದೇವ ತಕ್ಷಣವೇ ತನ್ನ ಕಾರನ್ನು ನಿಲ್ಲಿಸಿದರು. ಬಹಳ ಗೌರವದಿಂದ ಸತ್ತ ನಾಯಿಯನ್ನ ತನ್ನ ಕಾರಿನಲ್ಲಿ ಕರೆದುಕೊಂಡು ನೇರವಾಗಿ ಮಂಗ್ಸೂಲಿಯಲ್ಲಿ ಇರುವ ತನ್ನ ಮಠವನ್ನು ತಲುಪಿದನು. ಮಠದ ಬಳಿ ಗುಂಡಿ ತೋಡಿ ವಿಧ್ಯುಕ್ತ ಅಂತ್ಯಕ್ರಿಯೆ ನೆರವೇರಿಸಲಾಯಿತು. ಇಂದು ಭಾನುವಾರ, ಖಂಡೋಬಾ ದಿನ. ಇಂದು ನಾಯಿಯ ಅಂತ್ಯಕ್ರಿಯೆಯು ಹೃದಯವನ್ನ ಬೆಚ್ಚಗಾಗಿಸುತ್ತದೆ. ಈ ಕಾರ್ಯವು ಸಮಾಜದ ಪ್ರತಿಯೊಂದು ಜೀವಿಯ ಬಗ್ಗೆ ಅವರ ಸಹಾನುಭೂತಿ ಮತ್ತು ಸಂವೇದನಾಶೀಲತೆಯನ್ನು ತೋರಿಸಿದೆ. ಮಂಗ್ಸೂಲಿ ಮಠದಲ್ಲಿ ಹೆಚ್ಚುತ್ತಿರುವ ಭಕ್ತರ ಸಂಖ್ಯೆಯು ಸಿದ್ಧ ಸೋನು ದೇವ್ ಕೇವಲ ಆಧ್ಯಾತ್ಮಿಕ ಗುರುವಲ್ಲ, ಆದರೆ ಜಾಗೃತ ಮತ್ತು ಪ್ರಾಮಾಣಿಕ ಸಮಾಜ ಸೇವಕ ಎಂದು ಸಾಬೀತುಪಡಿಸುತ್ತದೆ. ಭಕ್ತರೊಬ್ಬರು ಹೇಳಿದರು, ಇಂದು ಒಬ್ಬ ವ್ಯಕ್ತಿಗೆ ಯಾವುದೇ ಮೌಲ್ಯವಿಲ್ಲ, ಆದರೆ ಸಿದ್ಧ ಸೋನು ದೇವ್ ಪ್ರಾಣಿಗಳ ಬಗ್ಗೆ ತೋರಿಸುವ ಗೌರವ ನಿಜವಾದ ಸಮಾಜ ಸೇವೆಯಾಗಿದೆ.
कुत्र्याला काय तर वाट धडकून गेलेलं होतं आणि मग तसाच रस्त्यावर पडलेला होता.
सर जरा मागे.
आणि देव उचलून आपण देवाने ते स्वतः उचललं. हाताने उचलून आपण गाडी ठेवलेलं आहे.
सगळे सरका.
नुसतंच देव पाणी प्राणी मात्रावर दया करा म्हणून सांग.
ए, सरका जरा मागे, जरा सरका.
जरा शांत बसा की माऊली, ओ माऊली, खाली बसा की दोन मिनिटं. देव आता सांगून गेले बसा म्हणून. बसा सर्वजण खाली. शांतता राखा म्हणून सांगवले आम्ही.
बघितलं ना, जातो मग, बघितलंच की तुझा.